ಗೌಡರ ಪರವಾಗಿ ಸುಮಾರು 6 ತಿಂಗಳಿಂದ ಅವ್ರ ಜೊತೆಲೆ ಎವ್ರಿ ಡೇ ಪ್ರತಿದಿನವೂ ಕೂಡ ರಾಜ್ಯದ 4 ಜಿಲ್ಲೆಗಳ ಎಲ್ಲ ತಾಲೂಕುಗಳು, ಸ್ಕೂಲ್ಗಳನ್ನ, ಟೀಚರ್ಸ್ಗಳನ್ನ ಸಂದರ್ಶನ ಮಾಡಿದೀವಿ. ಇವ್ರಿಗೆ ಬಹಳ ಪೂರಕವಾದಂಥ ವಾತಾವರಣ ಇತ್ತು.
ಮಾತಾಡೋಣ.
ಈ ವರ್ಷ ಇದ್ದಂಥ ಕ್ಯಾಂಡಿಡೇಟ್ನ ಬದಲಾವಣೆ ಮಾಡಬೇಕು ಅಂತೇಳಿ ಎಲ್ಲ ಶಿಕ್ಷಕರ ಮನಸ್ಸಿನಲ್ಲಿ ಇತ್ತು. ಇಲ್ಲಿ ನಮ್ಗೇನು ಜೆಡಿಎಸ್ ಮೈತ್ರಿಯಿಂದ ಸೀಟ್ ಸಿಗುತ್ತೆ ಅನ್ನುವಂಥ ಭರವಸೆ 100ಕ್ಕೆ 100% ಇತ್ತು ಶ್ರೀಕಂಠೇಗೌಡರಿಗೆ.
ಯಾರಿಗೆ? ಶ್ರೀಕಂಠೇಗೌಡರು.
ಸೊ ಇವರು ಪಕ್ಷದವರು ಯಾವಾಗ ಕೈ ಕೊಟ್ಟರೋ ನಾವೆಲ್ಲ ಟೀಚರ್ಸ್ಗಳು 3 ಸಾರಿ ಸಭೆ ಸೇರಿ ನಿನ್ನೆ ಇವತ್ತು ಎಲ್ಲ ನೀವು ಒಂದು ವೈಯಕ್ತಿಕವಾಗಿ ನೀವು ನಿಲ್ಲಿ, ನಾವು ಸಪೋರ್ಟ್ ಮಾಡ್ತೀವಿ, ಓಟ್ ಹಾಕೋರು ನಾವೇ, ನಾವೆಲ್ಲರೂ ನಿಮ್ಮ ಪರವಾಗಿದ್ದೀವಿ, ನೀವು ಹಣನೂ ಹಾಕ್ಬೇಡಿ, ಟೋಕನು ಕಟ್ಬೇಡಿ.
ಬೈಟ್ ತಗೋ, ಬೈಟ್ ತಗೋರ.
ಈಗಾಗಲೇ ಅವ್ರಿಗೆ ಹಣವನ್ನ ಕಟ್ಟಿದ್ದಾರೆ 10,000 ರೂಪಾಯಿ ಒಬ್ರು ಸ್ನೇಹಿತರು, ಬನ್ಮಯ ಕಾಲೇಜ್ ರಿಟೈರ್ಡ್ ಪ್ರೊಫೆಸರು. ಸೊ ಹಾಗಾಗಿ ಯಾವ ಹಣನೂ ಬೇಕಾಗಿಲ್ಲ, ನಾವು ಗೆಲ್ಸ್ಕೊಬರೋ ಜವಾಬ್ದಾರಿ ನಿಮ್ಮದು, ನಮ್ಮದು, ನಿಮ್ಮನ್ನು ಗೆಲ್ಸ್ಕೊಂಬತ್ತೀವಿ ಅಂತೇಳಿ ನಾವೆಲ್ಲ ಹೇಳಿದ್ವಿ. ಸೊ ಬೆಳಿಗ್ಗೆ 10 ಗಂಟೆಗೆ ಬರ್ತೀವಿ ಅಂತ ಆಲಮ್ಮ ಛತ್ರದ ಹತ್ರ ಇದ್ವಿ. ಇದಕ್ಕಿದ್ದಂಗೆನೆ GT ದೇವೇಗೌಡರು, ಸಾರಾ ಮಹೇಶು, ಮತ್ತೆ ನಮ್ಮ ಪುಟ್ಟರಾಜ್ ಅವರು, ಮಂಜೇಗೌಡರು ಎಲ್ಲ ಬಂದ್ರು. ಸಾರಾ ಮಹೇಶು ಮತ್ತೆ GT ದೇವೇಗೌಡರು ಬಂದು ಮಾತಾಡಿ ಯಾವ ಶಿಕ್ಷಕರಿಗೂ ಬೆಲೆ ಕೊಡದೆ, ಶಿಕ್ಷಕರನ್ನು ಮಾತಾಡ್ಲಿಕ್ಕೆ ಬಿಡದೆ ಅವ್ರನ್ನ ನಾಯಿ ತರ ದರ ದರದ ಒಳಗಡೆ ಹೇಳ್ಕೊಂಡೋದ್ರು. ದೊಡ್ಡ ಸಂಘರ್ಷ ನಡೀತು. ನಿಮ್ಮ ಫೋಟೋಗ್ರಾಫರ್ಸು ಮತ್ತೆ ನಿಮ್ಮ ಮೀಡಿಯಾದವರು ತುಂಬಾ ಜನ ಫೋಟೋ ತಗೊಂಡಿದ್ದಾರೆ, ಕ್ಲಿಕ್ಕಿಸ್ಕೊಂಡಿದ್ದಾರೆ ಅದನ್ನ.
ಯಾರು ಸರ್ ಎಳ್ಕೊಂಡು ಹೋಗಿದ್ದು?
ಅಲ್ಲ, ಬೆಂಬಲಿಗರ ಗೂಂಡಿ.
ಅದೊಂದ್ ರೀತಿ ಹಂಗೆ ಅನ್ಕೋಬೇಕು ಅಲ್ಲ ಸ್ವಾಮಿ.
ಯಾರ್ಯಾರು ಹೇಳ್ಕೊಂಡೋಗಿ?
ಈ ಕ್ಷೇತ್ರ ಇರೋದು ಶಿಕ್ಷಕರಿಗೆ, ಲೇಔಟ್ ಮಾಡೋರ್ಗೆ, ಹಣ ಇರೋರ್ಗೆ ಅಲ್ಲ.
ಡೌನ್ ಮಾಡಿ ಲೋಗೋ.
ಇದು ನಮ್ ಕ್ಷೇತ್ರ, ನಮಗ್ ಬಿಡಕ್ಕೆ ಇವ್ರಿಗೇನಾಗಿದೆ? ಓಲಿ ಪಕ್ಷ ಬೇಡ ಸ್ವಾಮಿ, ವ್ಯಕ್ತಿ ಹೆಸರಲ್ಲಿ ನಾವು ಗೆದ್ಕೋತೀವಿ, ಇದಕ್ಕೆ ಚಿಂತೆ ಇಲ್ಲ, ಏನೂ ಇಲ್ಲ. ಆದ್ಯತಾ ಮತ ಇರೋದು ಇದಕ್ಕೆ.
ಈಗ ಈಗ ಏನು ಶ್ರೀಕಂಠೇಗೌಡರಿಗೆ ಹಲ್ಲೆ ಮಾಡಿದ್ದಾರೆ.
ಹಾಗಾಗಿ ಶ್ರೀಕಂಠೇಗೌಡರಿಗೆ ಎಳ್ದಾಟದಲ್ಲಿ ಅವ್ರ ಮೊದಲೇ ಸ್ವಲ್ಪ ಫಿಸಿಕಲಿ ಬೇಕು, ಎಳ್ದಾಟದಲ್ಲಿ ಕೈ ನೋವಾಗಿದೆ. ಈಗ ಆಸ್ಪತ್ರೆಗೆ ಹೋಗಿದ್ದಾರೆ. ಆಸ್ಪತ್ರೆಯಲ್ಲಿ ಏನೋ ಈಗ ಪುಟ್ಟರಾಜು ಅವರು ಅವ್ರ ಜೊತೆನಲ್ಲೇ ಇದ್ದಾರೆ. ಅಡ್ಮಿಟ್ ಮಾಡಿದ್ರು ಅಂತೇಳಿ ಸುದ್ದಿ ಕೇಳಿ ಬಂತು. ಅದ್ರ ಅರ್ಥ ಅವರನ್ನ ನಾಮಿನೇಷನ್ ಇಲ್ಲಿ ನಾವು ಸುಮಾರು ಒಂದ್ 450 ಜನ ಇದೀವಿ ಅವ್ರ ಬೆಂಬಲಿಗರು, ಎಲ್ಲ ಟೀಚರ್ಸೇ. ಒಬ್ಬೊಬ್ರು ಕನಿಷ್ಠ ಪಕ್ಷ 100 ಮತಗಳನ್ನ ತರುವಂತ ನಾಯಕರೇ ಇಲ್ಲಿರೋರು.
ಈಗೇನು ಈಗ ಇವತ್ತು ನಾಮಪತ್ರ
ಇರಿ ರೀತಿ ಮಾತಾಡಿ.
ಈಗ ನಾಮಪತ್ರ ಸಲ್ಲಿಸಕ್ಕೆ ನಾವೆಲ್ಲ ನಾಮಿನೇಷನ್ ದುಡ್ಡು ಕಟ್ಟಾಗಿದೆ.
ಸಲ್ಲಿಕೆಗೆ ಅಂತಿಮ
ಸೊ ಹಾಗಾಗಿ ನಾವಿಲ್ಲಿ ಕಾಯ್ತಾ ಇದೀವಿ. ಈಗ ಮಾಹಿತಿ ಬಂತು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಸಿದ್ದಾರೆ ಅಂತ. ಅಂದ್ರೆ ಬಹುಶಃ ಹಿನ್ನೆಲೆ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಮಾನಸಿಕವಾಗಿ ಬೇಜಾರಾಗಿದೆ. ಈ ಚುನಾವಣೆನೂ ಬೇಕಾಗಿಲ್ಲ ನಮ್ಗೆ, ಯಾರು ಏನಾದ್ರು ಸರ್ ಅವ್ರಿಗೆ ಗೊತ್ತಿಲ್ಲ ಸರ್. ಯಾವ ಟೀಚರ್ಸು ಕೂಡ ಅವರು ನೋಡಿಲ್ಲ. ಇದು ಶಿಕ್ಷಕರ ಕ್ಷೇತ್ರ. 40 ವರ್ಷಗಳಿಂದ ಶಿಕ್ಷಕರ ಪರವಾಗಿ ಹೋರಾಟ ಮಾಡಿರುವಂಥವ್ರು ಶ್ರೀಕಂಠೇಗೌಡರು. ನಾನು ಕೇಳೋದು ಒಂದೇ ಪ್ರಶ್ನೆ, ಶ್ರೀಕಂಠೇಗೌಡರು ಸರಿ ಇಲ್ಲ ಅಂತ JDS ದವ್ರಿಗೆ ಏನಾದ್ರೂ ಕಂಪ್ಲೇಂಟ್ ಹೋಗಿದೆಯಾ? ತೋರಿಸ್ಲಿ. ಇವ್ರಿಗೆ ಯಾಕೆ ಕೊಟ್ಟಿಲ್ಲ? ಪ್ರಾಮಾಣಿಕವಾಗಿ 40 ವರ್ಷದಿಂದ ಪಕ್ಷ ನೋಡಿ, ಪಕ್ಷ ಬಿಟ್ಟು ಬಿಟ್ಟು ಬಂದವರು ಬಹಳ ದೊಡ್ಡ ಮನುಷ್ಯರಾದ್ರು. ಈಗ ಅವ್ರು ಆರಾಮಾಗಿ ಟಿಕೆಟ್ ತಗೊಂಡು ಬೇರೆ ಪಕ್ಷಕ್ಕೆ ಸೇರ್ಕೊಂಡ್ರು. ಇವ್ರು ಅಲ್ಲಿ ಇಲ್ಲಿ ಮನೆ ಎಂಜೆಟ್ಕೊಂಡು ಹೋಗ್ಲಿಲ್ಲ ಶ್ರೀಕಂಠೇಗೌಡರು. ಅದು ಅವ್ರು ಮಾಡಿದಂತ ಮೊದಲನೇ ತಪ್ಪು.
ಅಂದ್ರೆ ದುಡ್ಡು ತಗೊಂಡೇನೋ ಟಿಕೆಟ್
ಯಾರು ಯಾರು ಸರ್
ಅದನ್ನ ನೀವೇ ಮಾಹಿತಿ ಮೂಲಕ ನೀವೇ ಅವ್ರನ್ನ ಕೇಳಬೇಕು. ಬಹುಶಃ ಇದು ನಮ್ಮ ಎಲ್ಲರ ಪ್ರಕಾರ ಇದು ಹಣ ಚಲಾವಣೆ ಮಾಡ್ಕೊಂಡಿರ್ಬೇಕು ಅಂತ ನಾನು ಎಲ್ಲರ ಅಭಿಪ್ರಾಯ ಅದು.
ದುಡ್ಡು ಕೊಟ್ಟು ದುಡ್ಡು
ಇರಬೇಕು, ಇರಬೇಕು. ಇಲ್ಲಾಂದ್ರೆ ಶ್ರೀಕಂಠೇಗೌಡರಿಗೆ ಸಿಗಬೇಕಾಯ್ತು, ಪ್ರಾಮಾಣಿಕವಾಗಿ ಕೊಟ್ಟಿದೆ.
ಅಲ್ಲಿ ಎಳೆದಾಡ್ದವ್ರು ಯಾರು ಗುಂಪಿನವರು ಸರ್?
ಇವರು ಜಿ.ಟಿ. ದೇವೇಗೌಡರು, ಸಾರಾ ಮಹೇಶನ್ ಗುಂಪು. ಅವ್ರಿಗೆ ಕೈಯೆಲ್ಲ ನೋವು ಮಾಡಿದ್ರು. ನಾವೆಲ್ಲ ಟೀಚರ್ಸ್ಗಳು ಅಷ್ಟು ಜನ 250-300 ಜನ ಟೀಚರ್ಸ್ ಏನಿದೆ ಬಿಡ್ಲಿಲ್ಲ, ಅವ್ರನ್ನ ಎಳ್ಕೊಂಡು ಬಂದ್ವಿ ಸರ್.
ನಿಮ್ಮ ನಡೆ
ನಮ್ಮ ನಡೆ ಶ್ರೀಕಂಠೇಗೌಡರು ನಿಂತ್ಕೊಂಡ್ರೆ ನಾನು ಇವತ್ತು ಹೇಳ್ತೀನಿ, ಶ್ರೀಕಂಠೇಗೌಡ್ರೇ ಗೆಲ್ಲು.
ಈಗ ಸಮಯ ಮುಗ್ದೋಗಿದೆಯಲ್ಲ.
ನಾಮಿನೇಷನ್ ಮಾಡಲಿಲ್ಲ ಅಂದ್ರೆ ಸರ್, ನಿಮ್ಮ ನಡೆ ಏನಾಗಿರ್ತದೆ?
ಏನು?
ನಿಮ್ಮ ನಡೆ ಯಾರು?
ಸರ್, ನಮ್ಮ ಜೀವಮಾನದಲ್ಲಿ ಇನ್ನ ನಮ್ಮ ಜೆಡಿಎಸ್ ಬೇಡ ಸರ್. ನಾವು ಯಾವ ಪಕ್ಷಕ್ಕೆ ಇಲ್ಲೇ ಅಲ್ಲ, MLAಗೂ ಕೂಡ ನಾವು ಆ ಪಕ್ಷಕ್ಕೆ ಪರವಾಗಿದ್ದವರು. ನಾವು ಒಕ್ಕಲಿಗರು, ನಾವು ರಾಮನಗರದವರು, ಆದರೆ ನಾವು ಆ ಪಕ್ಷಕ್ಕೆ ಪರವಾಗಿ ಇರಲ್ಲ.
ಇನ್ನು ಮುಂದಕ್ಕೆ.
ಇನ್ನು ಮುಂದಕ್ಕೆ.
ಅಂದ್ರೆ ನಾಮಪತ್ರ ಸಲ್ಲಿಸ್ತಾರೆ ಅಂತಾನೆ ಕರ್ಕೊಂಡೋಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ನಾವು ಸಲ್ಲಿಸು ಫಸ್ಟ್ ಮುಗಿಸ್ಬಿಟ್ಟು ಹೋಗಿ ಅಂದ್ವಿ. ಬಟ್ ನಾನು ಕರ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಪುಟ್ಟರಾಜ್ ಅವರು, ಮಂಜೇಗೌಡರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಈಗ ನನಗೆ ಮಾಹಿತಿ ಬಂತು, ಬೇಸರ ಆಯಿತು ಅಂತ ನಾನು ಹೊರಟೆ.
ಇನ್ನು ಒಟ್ಟಿನಲ್ಲಿ ಜೆಡಿಎಸ್ ಸಹವಾಸ ಬೇಡ ಅಂತ ಸರ್ ನೀವು?
ಏ ಬೇಡ ಸರ್, ನಾವು ಮಾಡಲ್ಲ. ಇನ್ನು ಯಾವ ಪಕ್ಷಕ್ಕೂ ಎಲ್ಲ ಯಾವ ಕ್ಷೇತ್ರಕ್ಕೂ ನಾವು ಜೆಡಿಎಸ್ ಪರವಾಗಿರಲ್ಲ.
ನಿಮ್ಮ ಹೆಸರು ಸರ್?
ನಾವು ಡಾಕ್ಟರ್ ಹೊನ್ನಯ್ಯ ಅಂತೇಳಿ, ಪ್ರಾಚಾರ್ಯ.
Nandini, BharathNewstv, Mysore.